ಸ್ನೇಹಿತರೆ ನಮಸ್ತೆ, ನೀವು ನೋಡ್ತಾ ಇದ್ದೀರಾ news12kannada. ನಾನು ಭಾಸ್ಕರ್ ತೋಟಿಗೆರೆ. ಮಾತು ಮನೆ ಕೆಡಿಸ್ತು, ತೂತು ಒಲೆ ಕೆಡಿಸ್ತು, ಮಾತಾಡಿದ್ರೆ ಹೋಯ್ತು, ಮುತ್ತು ಹೊಡೆದ್ರೆ ಹೋಯ್ತು ಅಂತ ಏನು ಹೇಳ್ತೀವಲ್ಲ ಗಾದೆ, ಇವತ್ತು ಅಕ್ಷರ ಸಹ ಚನ್ನಪಟ್ಟಣ ವಿಧಾನಸಭಾ ಕ್ಷೇತ್ರದಲ್ಲಿ ಈ ಒಂದು ಗಾದೆ ಮಾತುಗಳು ಇವತ್ತು ಈ ಕ್ಷಣಕ್ಕೆ ಚಾಲ್ತಿಯಲ್ಲಿರುವಂಥದ್ದು. ಇಡೀ ಒಂದು ಕ್ಷೇತ್ರದ ಗೆಲುವನ್ನ ಹೇಗೆ ಅಣ್ಣ ತಮ್ಮಂದಿರು DK brothers, DK Suresh ಮತ್ತು DK Shivakumar ಅವರು ಮಾಡಿದಂಥ ಅಷ್ಟು ಸ್ಟ್ರಾಟಜಿ ಇದೆಯಲ್ಲ, ಆ ಎಲ್ಲ ಅವರ ಆ ಒಂದು ಲೆಕ್ಕಾಚಾರವನ್ನ, ಗೆಲುವಿನ ಲೆಕ್ಕಾಚಾರವನ್ನ ಯೋಗೇಶ್ವರ್ ಅವರನ್ನ ಕರ್ಕೊಂಬಂದು ಕೂರಿಸಿದ್ದೆ ಅಣ್ಣ ತಮ್ಮಂದಿರು ಖಂಡಿತವಾಗ್ಲೂ ಗೆದ್ದು ಬೀಗ್ತೀವಿ ಅನ್ನುವಂಥ ಒಂದು ನಂಬಿಕೆಯಿಂದ ಆ ಒಂದು ಆತ್ಮವಿಶ್ವಾಸ ಕೂಡ ಏನು ಜಮೀರ್ ಮಾತನಾಡುವ ಮುನ್ನ ಆ ಕ್ಷಣದವರೆಗೂ ಕೂಡ DK Shivakumar ಸಹೋದರರಿಗೆ ಆತ್ಮವಿಶ್ವಾಸ ಇತ್ತು. ಖಂಡಿತವಾಗ್ಲೂ ಈ ಒಂದು ಕ್ಷೇತ್ರದಲ್ಲಿ ನಾವು ಗೆಲುವನ್ನು ಸಾಧಿಸ್ತೇವೆ. ಕುಮಾರಸ್ವಾಮಿ ಅವರ ಏನು JDSನ ಬಾವುಟನ ತೆಗೆದು ಅಲ್ಲಿ ಕಾಂಗ್ರೆಸ್ನ ಗೆಲುವಿನ ಬಾವುಟವನ್ನ ಖಂಡಿತವಾಗಿ ನೆಡ್ತೀವಿ ಎನ್ನುವಂತ ಆತ್ಮವಿಶ್ವಾಸ DK brothers ಅಲ್ಲಿ ಇತ್ತು. ಯಾವ ಕ್ಷಣದಲ್ಲಿ ಜಮೀರ್ ಅಹಮದ್ ಖಾನ್ ಅವರು ಹೋಗಿ ಈ ಒಂದು ಕ್ಷೇತ್ರದಲ್ಲಿ ಇಂತಹ ಎಡವಟ್ಟಿನ ಮಾತಾಡಿದ್ರಲ್ಲ, ಮಾತು ಹೊಡೆದ್ರೆ ಹೋಯ್ತು, ಮುತ್ತು ಹೊಡೆದ್ರೆ ಹೋಯ್ತು ಎನ್ನುವಂತ ಈ ಗಾದೆ ಮಾತಿದೆಯಲ್ಲ, ಅದೇ ರೀತಿ ಜಮೀರ್ ಅಹಮದ್ ಖಾನ್ ಆಡಿದಂತಹ ಒಂದು ಮಾತು ಏನು ಕಾಲಾ ಕುಮಾರಸ್ವಾಮಿ ಇಡೀ ನಿನ್ನ ಕುಟುಂಬವನ್ನ ಪೈಸೆ ಪೈಸೆ ಕೂಡಿಟ್ಟು ಮುಸಲ್ಮಾನ ಬಂಧುಗಳು ನಾವು ನಿಮ್ಮ ಕುಟುಂಬವನ್ನ ಕೊಂಡ್ಕೊಂಡ್ಬಿಡ್ತೀವಿ ಅಂತ ಹೇಳಿದಂತ ಆ ಒಂದು ಡ್ಯಾಮೇಜ್ ಮಾತಿದೆಯಲ್ಲ, ಇಡೀ ಆ ಮಾತನ್ನ ಆ ಒಂದು ಗೆಲುವಿನ ಅಷ್ಟು ಆ ಒಂದು ಏನು ತುಂಬಾ ಶಕ್ತಿಯನ್ನ ಇಡೀ ಕಾಂಗ್ರೆಸ್ ಸರ್ಕಾರ ತನ್ನ ಶಕ್ತಿಯನ್ನ ಹಾಕಿ ಈ ಒಂದು ಕ್ಷೇತ್ರದಲ್ಲಿ ಗೆಲ್ತೀವಿ ಅನ್ನುವಂಥ ಭರವಸೆಯನ್ನ ಏಕೈಕ ಈ ಒಂದು ಮಾತಿನಿಂದ ಜಮೀರ್ ಅವರು ಆಡಿದಂತಹ ಒಂದು ಮಾತಿನಿಂದ ಗೆಲುವನ್ನ ಕಸಿದುಕೊಂಡ್ಬಿಡ್ತು ಅಂತ ಹೇಳಿದ್ರೆ ಭವಿಷ್ಯ ತಪ್ಪಾಗಕ್ಕಿಲ್ಲ. ಈ ಒಂದು ಸುಳಿವನ್ನ ಸ್ವತಃ ಏನು CP Yogeshwar ಅವರೇ ಅವರ ಮಾತುಗಳಲ್ಲಿ ಹಾಡಿದ್ದಾರೆ, ಕೇಳ್ಕೊಂಬನ್ನಿ.
ಜಮೀರ್ ಅವರ ಸ್ಟೇಟ್ಮೆಂಟಿಂದ ಒಂದಷ್ಟು ಲಾಭ ಆದರೆ ಒಂದಷ್ಟು ನಷ್ಟನೂ ಕೂಡ ಆಗಿದೆ. ಮುಸ್ಲಿಂ ಮತಗಳ ಕ್ರೋಢೀಕರಣ ಒಂದು ಕಡೆ ಆಗೋ ಪ್ರಯತ್ನದಲ್ಲಿದ್ದಾಗ ಇನ್ನೊಂದು ಕಡೆ ಅವರ ಮಾತಿನ ಆಘಾತ ಇನ್ನೊಂದು ಸಮುದಾಯಕ್ಕೆ ಬರಬೇಕಾದಂಥ ನನ್ನ ಮತಗಳು ಒಂದು ಸಂಖ್ಯೆ ಕಡಿಮೆ ಆಯಿತು ಅಂತ ಅನಿಸುತ್ತೆ.
ಎಸ್, ಕೇಳಿದ್ರಲ್ಲ ವೀಕ್ಷಕರೇ, ಇಲ್ಲಿ CP Yogeshwar ಅವರ ಹತಾಶೆಯ ಮಾತುಗಳನ್ನ. ಇನ್ನೂ ರಿಸಲ್ಟೇ ಬಂದಿಲ್ಲ, ರಿಸಲ್ಟ್ ಇರೋದು 23ನೇ ತಾರೀಕು. ಅದಾಗಲೇ ರಿಸಲ್ಟ್ ಅನೌನ್ಸ್ ಆಗಿರುವ ರೀತಿಯಲ್ಲಿ CP Yogeshwar ಅವರು ಪ್ರೆಸ್ ಮೀಟ್ ಕರೆದು ಮಾಧ್ಯಮದವರ ಮುಂದೆ ತಮ್ಮ ಅಳಲನ್ನ ತೋಡ್ಕೊಂಡಿರುವಂಥದ್ದು. ಅವರ ಅಳ್ಳೇಬೇಕಾಗಿಲ್ಲ, ಅವ್ರ ಮುಖ ನೋಡಿದ್ರೆ ಗೊತ್ತಾಗುತ್ತೆ ಸೋಲು ಗೆಲುವು ಏನು ನಿರ್ಧಾರ ಆಗಿದೆ ಆಲ್ರೆಡಿ ಅನ್ನೋದನ್ನ. ನಿಜಕ್ಕೂ CP Yogeshwar ಕಲಾಕಾರ ಅಂತಾನೆ ಹೇಳ್ಬೋದು. ಯಾಕಂದ್ರೆ ST Somashekar ಅವರು ಹೇಳಿದ್ರು, CP Yogeshwar ಮಾತಿಗೆ ಮಾರ್ಮಿಕವಾಗಿ ನೋಡಿದ್ರು. CP Yogeshwar ಕಲಾಕಾರ, ಅವರು ಯಾವಾಗ ಏನ್ ಮಾತನಾಡಬೇಕು, ಯಾವಾಗ ಏನ್ ಮಾಡಬೇಕು, ಏನ್ ನಡೆ ಅನುಸರಿಸಬೇಕು ಗೊತ್ತಿದೆ ಅಂತ ಹೇಳಿ. ಸೊ ಇದು ಮಾರ್ಮಿಕವಾಗಿ ನುಡಿದಿದ್ದು. ಮತ್ತೆ ಇವರು ಇಲ್ಲಿ ಆಗೊಮ್ಮೆ ಸೋಲು ಕಂಡಲ್ಲಿ ಮತ್ತೆ ಆ ಒಂದು ತೇಪೆ ಹಾಕುವಂತ ಕೆಲಸ ಮಾಡಿ ಬಿಜೆಪಿನಲ್ಲಿ ಮುನ್ನಡೆಯುವಂತ ಸೂಚನೆ ಕೊಟ್ರ CP Yogeshwar ನಡೆಯುವಂತ ಆ ಒಂದು ಮಾರ್ಮಿಕ ನಡೆಯ ಬಗ್ಗೆ ST Somashekar ಮಾರ್ಮಿಕವಾಗಿ ನುಡಿದ್ರ ಗೊತ್ತಿಲ್ಲ. ಇದನ್ನು ಪಕ್ಕಕ್ಕಿಟ್ಟು ನೋಡೋದಾದ್ರೆ ಕಲಾಕಾರ ಏನು CP Yogeshwar ಅವ್ರು ಆಡಿದಂತ ಮಾತುಗಳಲ್ಲಿ ನಿಜಕ್ಕೂ ಕಲಾಕಾರ ಸೋಮಶೇಖರ್, ಎಸ್ ಟಿ ಸೋಮಶೇಖರ್ ಅವರು ಹೇಳಿದಂತೆ. ಯಾಕೆ ಕಲಾಕಾರ ಅಂದ್ರೆ ಸಿಪಿ ಯೋಗೇಶ್ವರ್ಗೆ ಒಂದು ವರ್ಗದ ಮತ ಮಾತ್ರ ಇಲ್ಲಿ ಸೀಮಿತವಾಗಿರಲಿಲ್ಲ. ಅವರು ಕಾಂಗ್ರೆಸ್ನಲ್ಲೇ ಇರಲಿ, ಬಿಜೆಪಿನಲ್ಲೇ ಇರಲಿ, ಇದ್ರೂ ಕೂಡ ಒಂದು ವರ್ಗದ ಮಾತು, ಒಂದು ವರ್ಗದ ಯಾವುದೇ ವರ್ಗ ಆಗಿರಲಿ, ಅದು ಮುಸ್ಲಿಂ ಸಮುದಾಯ ಆಗಿರಲಿ ಅಥವಾ ದಲಿತ ಸಮುದಾಯ ಆಗಿರಲಿ ಅಥವಾ ಒಕ್ಕಲಿಗರ ಅಥವಾ ಬೇರೆ ಬೇರೆ ಸಮುದಾಯ, ಯಾವುದೇ ಸಮುದಾಯ ಆಗಿರಲಿ, ಕೇವಲ ಒಂದು ವರ್ಗದ ಮತದಾರರು ಮಾತ್ರ ಸಿಪಿ ಯೋಗೇಶ್ವರ್ ಪರ ಇರಲಿಲ್ಲ. ಎಲ್ಲಾ ವರ್ಗದ ಮತದಾರರನ್ನು ಕೂಡ ಸೆಳೆದುಕೊಂಡಿದ್ದಂತಹ ಕಲಾಕಾರರು ಸಿಪಿ ಯೋಗೇಶ್ವರ್ ಅಂತ ಹೇಳ್ಬೋದು. ಆದ್ರೆ ಎಲ್ಲೋ ಒಂದು ಕಡೆ ಜಮೀರ್ ಆಡಬಾರ್ದಂತ ಮಾತುಗಳನ್ನ ಆಡಿ ಹಿಂದೂ ಮತಗಳು ಎಸ್ಪೆಷಲಿ ನಿಜಕ್ಕೂ ಘಂಟಾಘೋಷವಾಗ ಹೇಳ್ಬೋದು, ಅದರಲ್ಲೂ ಒಕ್ಕಲಿಗರ ಮತಗಳನ್ನ ಕಸಿದುಕೊಳ್ಳುವಂತಹ ಮಾತುಗಳನ್ನ ಜಮೀರ್ ಆಡಿದ್ರು ಅಂತ ಹೇಳಿದ್ರೆ ತಪ್ಪಾಗ್ಲಿಕ್ಕಿಲ್ಲ. ಸಿಪಿ ಯೋಗೇಶ್ವರ್ ಅವರ ಸೋಲಿಗೆ ಈ ಒಂದೇ ಮಾತು ಏನು ಜಮೀರ್ ಆಡಿದಂತಹ ಒಂದು ಮಾತೇ ಕಾರಣ ಆಗುತ್ತೆ ಅಂತ ಹೇಳಿದ್ರು ಕೂಡ ಆಶ್ಚರ್ಯ ಪಡಬೇಕಾಗಿಲ್ಲ. ಬಟ್ ಇಲ್ಲಿ ಏನ್ ಹೇಳ್ತಾ ಇದ್ರೆ, ಇವತ್ತು ಏನು ಮಾಧ್ಯಮದವರು ಕೇಳಿದಂತ ಪ್ರಶ್ನೆಗೆ ಅಧ್ಯಕ್ಷರು ಡಿ ಕೆ ಶಿವಕುಮಾರ್ ಅವರು, ಉಪಮುಖ್ಯಮಂತ್ರಿಗಳು ಡಿ ಕೆ ಶಿವಕುಮಾರ್ ಅವರು ಕೂಡ ಆಕ್ಷೇಪ ವ್ಯಕ್ತಪಡಿಸಿದ್ರು. ಏನು ಜಮೀರ್ನ ಈಗಾಗಲೇ ನಾವು ಕರೆದು ಹೇಳಿದ್ದೇವೆ, ಬುದ್ಧಿ ಹೇಳಿದ್ದೇವೆ, ಆ ರೀತಿ ಎಲ್ಲ ಮಾತನಾಡಬಾರ್ದಾಗಿತ್ತು, ಕರಿಯ ಬಿಳಿಯ ಅಂತ ಹೇಳಿ ಪದಗಳನ್ನ ಬಳಸಬಾರ್ದಾಗಿತ್ತು, ಅವ್ರು ಮಾತನಾಡಿರುವಂಥದ್ದು ಅಕ್ಷಮ್ಯ ಅಪರಾಧ, ತಪ್ಪು, ಮತ್ತೆ ಹಣದ ಬಗ್ಗೆ ಈ ರೀತಿ ಎಲ್ಲ ಮಾತನಾಡಬಾರ್ದಾಗಿತ್ತು ಅಂತೇಳಿ ನಾನೊಬ್ಬ ಪಕ್ಷದ ಅಧ್ಯಕ್ಷನಾಗಿ ಹೇಳ್ತಾ ಇದ್ದೀನಿ ಈ ಮಾತು ಅಂತೇಳಿ ಕೂಡ ಜಮೀರ್ ಬಗ್ಗೆ ಡಿ ಕೆ ಶಿವಕುಮಾರ್ ಅವರು ಹೇಳಿದ್ರು. ಬಟ್ ಜಮೀರ್ ಅವ್ರಿಗೆ ಅಧ್ಯಕ್ಷರು ಈ ರೀತಿ ನಿಮ್ ಬಗ್ಗೆ ಹೇಳಿದ್ದಾರೆ ಅಂತ ಕೇಳಿದಕ್ಕೆ ಏನ್ ರಿಯಾಕ್ಷನ್ ಕೊಡ್ತಾರೆ ಗೊತ್ತಾ? ಅದೇ ಉದ್ದಟತನದ ರಿಯಾಕ್ಷನ್ ನೋಡ್ಕೊಂಬನ್ನಿ.
ಏ ನಂದು ನನ್ ರೀ, ಅವ್ರು ಯಾರು ಹೇಳ್ತಾರೆ ಬಿಡ್ತಾರೆ, ನಂದು ನಾನು ಹೇಳ್ದೆ, ನಾನು ಮುಂಚೆ ಈಗ ಅದೇ ಅವ್ರವ್ರ ಅಭಿಪ್ರಾಯ ಹೇಳ್ತಾರೆ, ಅಧ್ಯಕ್ಷ ಹೇಳಿದ್ದಾರೆ.
ಅಂತ ಹೇಳ್ಬೋದು. ಅಲ್ಲ ಈಗ ಅಧ್ಯಕ್ಷರು ಹೇಳಿದ್ದಾರೆ.
ಕೇಳಿದ್ರಲ್ಲ, ಜಮೀರ್ ಅಹಮದ್ ಖಾನ್ ಅವರ ಉದ್ದಟತನದ ಮಾತುಗಳನ್ನ ಪಕ್ಷದ ಅಧ್ಯಕ್ಷರೇ ಹೇಳ್ತಾ ಇದ್ದಾರೆ. ಸರ್, ಪಕ್ಷದ ಅಧ್ಯಕ್ಷರು ಈ ರೀತಿ ಹೇಳ್ತಾ ಇದ್ದಾರೆ ಅಂತ ಕೇಳಿದ್ರೆ ಏನ್ ರಿಯಾಕ್ಷನ್ ಕೊಡ್ತಾರೆ ನೋಡಿ ರೀ. ಅವ್ರು ಯಾರು ಏನೇ ಹೇಳ್ಕೊಳ್ಳಿ, ನಂದು ನಂದೇ, ನಾನು ಹೇಳಿರುವಂತ ಹೇಳಿಕೆ ಕರೆಕ್ಟ್ ಆಗಿದೆ. ಸೊ ಅವರ ಹೇಳಿಕೆಯನ್ನ ಸಮರ್ಥನೆ ಮಾಡ್ಕೊಳ್ತಾ ಇದ್ದಾರೆ. ನಿಜಕ್ಕೂ ಇದು ವಿಷಾದನೀಯ ಅಂತ ಹೇಳ್ಬೋದು. ಜೊತೆಯಲ್ಲಿ ಇದು ಕಾಂಗ್ರೆಸ್ ಪಕ್ಷಕ್ಕೆ ಇದು ಒಂದು ರೀತಿ ಮಾರಕ, ದೊಡ್ಡ ಏನು ಡ್ಯಾಮೇಜ್ ಆಗಿರುವಂತಹ ಹೇಳಿಕೆ ಇದು. ಮುಂದಿನ ದಿನಗಳಲ್ಲಿ ಇದು ಯಾವ ಮಟ್ಟಿಗೆ ರಿಸಲ್ಟ್ ಮೇಲೆ ಎಷ್ಟು ದೊಡ್ಡ ಕೆಟ್ಟ ಪರಿಣಾಮ ಬೀರುತ್ತೆ ಅಂದ್ರೆ ನಿಜಕ್ಕೂ ಇಡೀ ಕಾಂಗ್ರೆಸ್ಸೇ ಮುಜುಗರ ಪಡಬೇಕು, ಕಾಂಗ್ರೆಸ್ಸೇ ತಲೆ ತಗ್ಗಿಸ್ಬೇಕು ಅಂತಹ ಸ್ಟೇಟ್ಮೆಂಟ್, ಡ್ಯಾಮೇಜ್ ಸ್ಟೇಟ್ಮೆಂಟ್ ಅನ್ನ ಜಮೀರ್ ಅಹಮದ್ ಖಾನ್ ಅವರು ನೀಡಿರುವಂಥದ್ದು. ಈ ಎಲ್ಲದಕ್ಕೂ ಉತ್ತರ ಮತದಾರರು 23ನೇ ತಾರೀಕು. ಸೊ ರಿಸಲ್ಟ್ ನಾವು ನೀವು ಕಾಯ್ತಾ ಇರೋಣ. ಸ್ನೇಹಿತರೆ, ನಿಮ್ಮ ಪ್ರಕಾರ ಚನ್ನಪಟ್ಟಣ ವಿಧಾನಸಭಾ ಕ್ಷೇತ್ರದಲ್ಲಿ ಯಾರು ಶಾಸಕರಾಗ್ತಾರೆ? ನಿಖಿಲ್ ಕುಮಾರಸ್ವಾಮಿ ಅವರ ಅಥವಾ ಸಿಪಿ ಯೋಗೇಶ್ವರ? ಕಮೆಂಟ್ ಮಾಡಿ. ಧನ್ಯವಾದಗಳು.
TV12 Kannada, ಇದು ಕನ್ನಡಿಗರ ಧ್ವನಿ.